ಅದು ಹೆಂಗೆ ಚೌಕಾಸಿ ಮಾಡ್ತೀಯ ಅದು ನಿನಗೆ ಬಿಟ್ಟಿದ್ದು. ಅದು ಎಷ್ಟು ಉಳಿಸಿ ಅಷ್ಟು ಪೂರ್ತಿ ದುಡ್ಡು ನಿನಗೆ ಕಣೆ, 1000 ರೂಪಾಯಿ ಆಯ್ತಾ? ಈ ಮೆಣಸಿನ್ಕಾಯಿ ಈ ಮಕ್ಕ ಎರಡು ಒಂದೇ.
ಡಿಸ್ಕೌಂಟ್ 10 ರೂಪಾಯಿ, 10 ರೂಪಾಯಿ ಕಮ್ಮಿ ಮಾಡ್ರಿ. ಹ್ಞೂ, ಬಂದ್ಬಿಡು ಮಾತಾಡು.
ಬಂದ್ಬಿಡು ಗಿಡ್ಬಿಡಲ್ಲ ಇಲ್ಲ ಆ ಥರ.
ನಂಗೆ ಗೊತ್ತಿಲ್ಲ
ಗೈಸ್, ಮೈಕ್ರೋಸ್ಕೋಪಲ್ಲಿ ಝೂಮ್ ಆಗಿ ನೋಡ್ತಾವಳ ನನ್ನ ತಂಗಿ. ಗೈಸ್, ಇದೊಂದು ಡಬ್ಬ ಸೇರಿ 100 ರೂಪಾಯಿ ಅಂತೆ.
ಅಂಕಲ್.
ಒಂದು ಡಬ್ಬ ಫ್ರೀ ಬರ್ತದೆ ಅಂದ್ಬಿಟ್ಟು 100 ರೂಪಾಯಿ ಕೊಡ್ತಾನೆ ಪಕ್ಕ ಅಗಳ. ಲೇ, ನಾನು ತರಕಾರಿ ಕರ್ಕೊಂಬರ್ಬೇಕಂದ್ರೆ ಇದೇನೇ ಮಾಡ್ತಾ ಇದೀಯ ನೀನು? ಪಾನಿಪುರಿ ಅಂದಿದ್ಕೆ 5 ಬಸ್ಕಿ ಹೊಡಿ ಅಂದ್ರೆ ಸೆಂಟರ್ ರೋಡ ಬಸ್ಕಿ ಹೊಡಿತಾವ.
ಆಯ್ತು ಆಯ್ತು ಆಯ್ತು. ಎಲ್ಲರಿಗೂ ಇವತ್ತಿನ ವಿಡಿಯೋಗೆ ಸ್ವಾಗತ. ಬರ್ಲಿ ಬಾ.
ಗೈಸ್, ಎಲ್ಲರಿಗೂ ಸ್ವಾಗತ. ಇವಳು ಫಸ್ಟ್ ಇವಳ ಕೈಲಿ ಇಂಟ್ರಡಕ್ಷನ್ ಕೊಡ್ಸೋಣ ಅಂತ ಹೋದೆ ನನ್ನ ತಂಗಿ ಕೈಲಿ. ಅವಳಿಗೆ ಕೊಡಕ್ಕೆ ಬರ್ತಾ ಇಲ್ಲ. ಒಳ್ಳೆ ಫುಲ್ಲು ಏನೋ ಒಳ್ಳೆ ಇದ್ರಾಗ ಮಾತಾಡ್ತಾವಳೆ ಕೂಲಾಗಿ. ಏನಪ್ಪ ಮ್ಯಾಟ್ರ್ ಅಂದ್ರೆ, ಇವತ್ತು ನಮ್ಮ ಮನೆಗೆ ತರಕಾರಿ, ಈರುಳ್ಳಿ, ಬೆಳ್ಳುಳ್ಳಿ ಸಾಮಾನೆಲ್ಲ ತರಕೋತಾ ಇದ್ದೀವಿ. ದಿನಸಿ ಸಾಮಾನು ತರಕೋತಾ ಇದ್ದೀವಿ. ಮನೆಯೆಲ್ಲ ಖಾಲಿ ಪಡಿದೆ. ನಮ್ಮ ಅಮ್ಮ ನಮ್ಮ ಅಪ್ಪ ಫುಲ್ ಬಿಸಿ. ನನ್ನ ತಂಗಿ ಕಡೆ ನೋಡ್ತಾ ಇದ್ದೀನಿ. ಅಲ್ಲಿ ಸಂತೆಯಲ್ಲಿ ಏನಪ್ಪ ಚಾಲೆಂಜ್ ಮಾಡೋಣ ಅಂತ ಸ್ಕೆಚ್ ಹಾಕೊಂಡಿದ್ದೀನಿ. ಏನು ಚಾಲೆಂಜ್ ಅಂತಂದರೆ, ಹೋಗೋದು ಹೋಗ್ತಾ ಇದ್ದೀವಿ ನಮ್ಮ ಮನೆಯಲ್ಲಿ ಮನೆಗೆ ಐಟಮ್ ತರೋಕ್ಕೆ. ಒಂದು ಚಾಲೆಂಜ್ ಥರ ಮಾಡ್ರೆ ಹೆಂಗಿರ್ತದೆ ಅನ್ನೋದು ಒಂದು ಕಾನ್ಸೆಪ್ಟು. ಏನಪ್ಪ ಅದು ಕಾನ್ಸೆಪ್ಟು ಅಂತಂದರೆ, ನನ್ನ ತಂಗಿ ಕೈಗೆ 1000 ಕೊಡ್ತೀನಿ. ಅವಳು ಯಾವ್ಯಾವ ಥರ ಎಲ್ಲ ಚೌಕಸಿ ಮಾಡಿ ಅಂಗಡಿಯವ್ರ ಹತ್ರ ಎಷ್ಟೆಷ್ಟು ಕಮ್ಮಿಗೆ ತಗೊಂತಾಳೆ ಅನ್ನೋದೇ ಚಾಲೆಂಜು. ಇದ್ರಾಗೆ ತಾಳೆ, ಇದ್ರಾಗೆ ನೀನು ಎಷ್ಟು ಶಾಪಿಂಗ್ ಮಾಡಿ ಎಷ್ಟು ಉಳಿಸ್ತೇ ಗೊತ್ತಿಲ್ಲ.
ಹ್ಞೂ
ನೀನು ಏನು ಐಟಮ್ ಅನ್ಕೊಂಡಿದ್ಯಾ ಎಲ್ಲ ತಗೋಬೇಕು.
ಹ್ಞೂ
ಎಷ್ಟು ಅವ್ರು ಹೇಳೋದೇ ಒಂದಾದ್ರೆ ನೀನು ಹೇಳೋಷ್ಟೇ ಕೊಡಂಗಿಲ್ಲ, ಚೌಕಾಸಿ ಮಾಡಬೇಕು. ಹಾಂ, ಚೌಕಾಸಿ ಮಾಡಿ ಕಮ್ಮಿ ಹಣದಿರಲ್ಲ ರಿಕ್ವೆಸ್ಟ್ ಮಾಡ್ರೆ ಕೆಳಗೆ ಬಿಟ್ಟೇ ಬಿಡ್ತಾರೆ.
ಹ್ಞೂ
ಹಣ ಇಷ್ಟಕ್ಕೆ ಹಾಕೊಟ್ಟು ಅಷ್ಟಕ್ಕೆ ಹಾಕೊಟ್ಟಿರ್ತಾರೆ. ನಾನು ನೋಡಿ ಕರೆಕ್ಟಾಗಿ ಇಷ್ಟಕ್ಕೆ ಹಾಕೊಟ್ಟು ಅಷ್ಟಕ್ಕೆ ಹಾಕೊಟ್ಟಿರ್ತಾರೆ, ಬಿಟ್ಟೇ ಬಿಡ್ತಾರೆ.
ಹ್ಞೂ ಹ್ಞೂ
ನೀನು ಅದು ಚೌಕಾಸಿ ಮಾಡಿ ಇರೋ ಐಟಮ್ ಎಲ್ಲ ತಗೊಂಡು ಅದ್ರಾಗಿನ್ನೂ ಎಷ್ಟು ದುಡ್ಡು ಉಳಿಸ್ತೆ ಅಷ್ಟು ದುಡ್ಡು ಕೊಡ್ತೀನಿ ನಿಂಗೇನೆ.
ಹ್ಞೂ
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಸ್ಟಾರ್ಟ್ ಮಾಡ್ದಾ?
ಹ್ಞೂ.
ಗೈಸ್ ಬನ್ರಿ, ಇದೇ ಚಾಲೆಂಜು. ಎಷ್ಟು ಯಾವ್ದಾರು ಚೌಕಾಸಿ ಮಾಡಿ ಎಷ್ಟು ದುಡ್ಡು ಉಳಿಸ್ತಾನೆ ಅದೇ ಇವತ್ತಿನ ವಿಡಿಯೋ. ಗೈಸ್, ಫೈನಲ್ ನನ್ನ ತಂಗಿನ ಸಂತೆ ಬೀದಿ ಕರ್ಕೊಂಡು ಬಿಟ್ಟಿದ್ದೀನಿ. ಇಲ್ಲಿಂದ ಅವಳು ಎಲ್ಲಿ ಗೊತ್ತಲ್ಲ ಗೊತ್ತಿಲ್ಲ. ಫಸ್ಟ್ ಎಲ್ಲಿ ಗೊತ್ತಿ?
ನೋಡಮ್ಮ.
ನಾನು ತಿರ್ಗಿ ನೋಡು, ಫಸ್ಟ್ ಏನ್ ತರಕತ್ತೀನಿ ಹೇಳು.
ನೋಡಮ್ಮ, ಅದು ಏನು ಕಾಣಿಸ್ತದ ಅದೇ ಫಸ್ಟು.
ಏನ್ ಕಾಣಿಸಲ್ಲ, ನೀ ಫಸ್ಟ್ ಲಿಸ್ಟ್ ಹಾಕೊಬೇಕು ಏನೇನು ಅಂತ. ನಾನು ತಿರ್ಸಂಗಿಲ್ಲ ಎಲ್ಲ. ಹೇಳು ಫಸ್ಟ್ ಏನ್ ತರಕಾರಿ ತಗೋಬೇಕು ಅಂತ.
ಫಸ್ಟು ತರಕಾರಿಗೆ ಹೋಗೋಣ.
ತರಕಾರಿ ಏನ್ ತರಕಾರಿ ಅಂತ ಹೇಳೆ.
ಹ್ಞೂ, ಮಿಕ್ಸ್ ತರಕಾರಿ.
Guys, Nelamangala bus stand, so Nelamangala ಸಂತೆ ಬೀದಿ. ಇವತ್ತು ಶುಕ್ರವಾರ ಸಂತೆ, ಫುಲ್ಲು ಜನಸಾಗರ. ಈ ಜನಸಾಗರ ಮಧ್ಯೆ ನನ್ನ ತಂಗಿ ಹಿಂದೆ ನಾಯಿ ಹೋದಂಗೆ ಗೊತ್ತಾ ಏನೇ, ತಂಗಿ ಹಿಂದೆ ಅಣ್ಣ ಅದೇನೋ, ತಂಗಿ ಹಿಂದೆ ಫುಲ್ ಸೆಕ್ಯೂರಿಟಿ. ಒಳ್ಳೆ ಇವನು ಎಸ್ಕಾರ್ಟ್ಸ್ ಹೋದಂಗೆ ಗೊತ್ತಾ ಏನೇ, ಎಸ್ಕಾರ್ಟ್ಸ್ ಹೋದಂಗೆ ನನ್ನ ತಂಗಿ ಹಿಂದೆ. ಅದು ಹೆಂಗೆ ಹೆಂಗೆ ಚೌಕಾಸಿ ಮಾಡ್ತೀಯ ಅದು ನಿನಗೆ ಬಿಟ್ಟಿದ್ದು. ಅದು ಎಷ್ಟು ಉಳಿಸಿ ಅಷ್ಟು ಪೂರ್ತಿ ದುಡ್ಡು ನಿನಗೆ ಕಣೆ, 1000 ರೂಪಾಯಿ ಆಯ್ತಾ? ಎಲ್ಲ ಐಟಮು ತಗೊಬೇಕು. ಇನ್ನೂ 15 ಸಾವಿರ ಇನ್ನೂ ಕೇಳಂಗಿಲ್ಲ, ತರಕಾರಿ ಬೇಕು ಅದು ಇದು ಅಂತ. ಹಾಂ,
500 ರೂಪಾಯಿ ಅಷ್ಟೇ ಖರ್ಚು ಮಾಡೋದು ನಾನು.
500 ರೂಪಾಯಿ ಖರ್ಚು ಮಾಡೋದು. ಆಯ್ತು, ಮಿಕ್ಸ್ ತರಕಾರಿ ಬೇಕಾ ಫಸ್ಟು? ಬಾಯ್ ಬಿಟ್ಟು ಮಾತಾಡ್ಬೇಕು, ಸೈಲೆಂಟ್ ಆಗಿರೋ. ಚೌಕಾಸಿ ಮಾಡಕತ್ತದ ನೀನು.
ಹ್ಞೂ, ಕರ್ಕೊಂಡು ಹೋಗ್ತೀನಿ ಬಾ.
ಅಂಕಲ್ ಹತ್ರ ಕೋತಿ, ಆಂಟಿ ಹತ್ರ ಕೋತಿರೋ?
ಆಂಟಿದಿರೋ ಹತ್ರ ಹೋಗಲ್ಲ, ಬೈದ್ ಬಿಡ್ತಾರೆ ಆಂಟಿದಿರು.
ಆಂಟಿ ಚೌಕಾಸಿ ಮಾಡಲ್ವಾ? ಅಂಕಲ್ ದಿರ ಹತ್ರ ಚೌಕಾಸಿ ಮಾಡ್ತಾರಾ?
ಹ್ಞೂ,
ಗೈಸ್, ನನ್ನ ತಂಗಿ ಅಂಕಲ್ ದಿರ ಹತ್ರ ಹೋಗ್ತಾರಂತೆ.
ಆಂಟಿರ್ ಕೆಟ್ಟ ಮಾತಿಗೆಲ್ಲ ಬೈದ್ ಬಿಡ್ತಾರೆ.
ಅಂಕಲ್ ದಿರು ಸ್ವಲ್ಪ ಹೆಣ್ಮಕ್ಳಿಗೆ ಕಣ್ಣಿ ಕಂಡ ತೋರ್ಸಾರಲ್ಲ, ಅದಕ್ಕೆ ಅಂಕಲ್ ದಿರ ಹತ್ರ ಹೋಗ್ತೀನಿ ಚೌಕಾಸಿ ಮಾಡಕ್ಕೆ ಅಂತ ಅವಳೆ. ಬರ್ರಿ, ಯಾವ ಥರ ಚೌಕಾಸಿ ಮಾಡ್ತಾರ ಅಂತ ಗೊತ್ತಿಲ್ಲ. ಇದೇ ಜೀವನದ ಫಸ್ಟ್ ಟೈಮ್ ನನ್ನ ತಂಗಿ ಜೊತೆ ಸಂತೆ ಬೀದಿಯಲ್ಲಿ ವ್ಯಾಪಾರ ಮಾಡಕ್ ಬಂದಿರೋದು, ಸಂತೆಯಲ್ಲಿ ತರಕಾರಿ ತಗೊಂಡೋಗಿ ಬಂದಿರೋದು.
ನೋಡಿ ಎಲ್ಲ ಎಲ್ಲ ಇದಾಗ್ಬಿಡೋದಿಲ್ಲ ಇದೆಲ್ಲ.
ಚೆನ್ನಾಗಿರೋ ತಣದಿದ್ರಲ್ಲ ನೀವು.
ಇದ್ರಾಗ ಆಯ್ಕ ಏನಾಯ್ಕಂತ ಇದ್ರಾಗ ನೋಡು, ಮೆಣಸಿನ್ಕಾಯಿ ಎಲ್ಲ ಹೆಂಗಾಗತ್ತೆ. ನಿನ್ನ ಮಕ್ಕ ಹೆಂಗದ ಹಂಗೆ ಆಗದ ಮೆಣಸಿನ್ಕಾಯಿ.
ನಾನು ಮೆಣಸಿನ್ಕಾಯಿ ನಂಗೆ ಬೇಡವೇ ಬೇಡ ಅದು.
ದೊಣ್ಣೆ ಮೆಣಸಿನ್ಕಾಯಿ ನಿನ್ನ ಮಕ್ಕ ಸೇಮು. ಗೈಸ್ ನೋಡ್ರಿ, ಈ ಮೆಣಸಿನ್ಕಾಯಿ ಈ ಮಕ್ಕ ಎರಡು ಒಂದೇ.
ನಂಗೆ
ಇಲ್ಲಿ ನೋಡಿ ಇಲ್ಲ ಒಂದ್ಸಲಿ,
Same same but different.
ನಿನ್ನ ಮಕ್ಕ ಮೆಣಸಿನ್ಕಾಯಿ ಎರಡು ಒಂದೇ. ಎತ್ಕಡೆ ನನ್ನ ಕೈಲಿ ಹೆಂಗ್ ಈ ಬಿಡಿ ಸಿರ್ಗ್ ಸುತ್ತಾಡ್ಸ್ತಾ ಇದೆಯಾ? ಎಲ್ಲ ಒಂದು ತಗೋ,
ತಾಂತೀನಿ ಇರೋ ಒಂದು ನಿಮಿಷ.
ಎಲ್ಲಿ ತಗೊಂತೀನಿ ನೋಡಿ ಜಲ್ ಪಟ್ಟಂತ. ನನ್ನ ಕೈಲಿ ಅಳ್ಸಂಗಿಲ್ಲ ನೀನು.
ಇಲ್ಲೇ.
ಪಟ್ಟಂತ ಕೇಳ್ಬಿಡು, ಕೇಳಿ ಎತ್ಕೊಬೇಕು. ಅವ್ರನ್ನ ಕೇಳಲೇ ಒಳ್ಳೆ ಸುಮ್ಮನೆ ಎತ್ಕೊಂತ ಇದೆಯಾ?
ಏನಂತ
ಅವ್ರನ್ನ ಕೇಳ್ಬೇಕು ಎಷ್ಟು ಅಷ್ಟು ರೇಟು ಅಂತ.
ಅವ್ರು ಹೇಳ್ತಿಲ್ವ 40 ಅಂತ.
ರೇಟ ಕೇಳ್ದಂತ ಅಂತೀಯಲ್ಲ, ಏನೋ ಏನು ಸಂಸಾರ ಮಾಡ್ತೀನಿ ಅಂತ. ಏ ನೀನು ಯಾರನ್ನ ಮದುವೆ ಆದವ್ರು ಹಿಂಗೇನೆ ಬೆಳೆಸ ನೀನು?
ಮಾಡ್ತೀನಿ ಇರು.
ಫಸ್ಟ್ ಕೇಳ್ಬೇಕು ಅವ್ರನ್ನ ರೇಟ್ ಎಷ್ಟು ಅಂತ.
ಅಲ್ಲಿ ಹೇಳ್ತಿಲ್ವ ಅಂಕಲ್ 40 ರೂಪಾಯಿ ಅಂತ.
40 ರೂಪಾಯಿ ಅಂತ ಕೇಳ್ಬಿಟ್ರೆ
ಅದೇ.
ನೋಡು, ಅವ್ರದ್ದೇನು ಕೇಳಲಿ ಏನಿಲ್ಲ, ಬಂದು ಮಂಕ್ರಿ ಎತ್ಕೊಂಡು ಹಾಕಂತವಳೆ. 1 ಕೆಜಿ ಸಾಕ, 2 ಸಾಕ? 2 ಕೆಜಿ ಸಾಕೆ?
ಹಾಂ, 2 ಕೆಜಿ 2 ಕೆಜಿ.
1 ಕೆಜಿ ಬೇಕಾ 2 ಕೆಜಿ ಬೇಕಾ? 2 ಕೆಜಿನಾ? ಎತ್ಕೊ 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 ಎತ್ಕೊ, ಜಲ್ದಿ ಎತ್ಕೊ. ಏನು ನೋಡಕಂತಿದ್ದಿ? ಉಳ್ಕಪಳ್ಕನ ಏನದು?
ಹ್ಞೂ ನೋಡಿಲಿ ಹುಳ
ಹುಳ ಒಳಗಡೆ ಕುಯ್ದು ನೋಡ್ರೆ ಗೊತ್ತಾಗ್ತದೆ, ಮೇಲೆ ನೋಡ್ರೆ ಹೆಂಗ್ ಗೊತ್ತಾಗುತ್ತದೆ?
ಒಳಗಡೆ ಇರ್ತವೆ.
ಅಯ್ಯೋ ಅಯ್ಯೋ ಮಂಗ್ರಿ ತಾಯಮ್ಮ ಮಂಗಮ್ಮ.
有人。
guys ಅರ್ಧ ಗಂಟೆಯಿಂದ ಆಗಿ ನೋಡಿ ಎಷ್ಟಾಗಿ ಕಂಡವಳೆ. ಒಂದ್ 2 ಕೆಜಿ ಅಂತಲ್ಲೂ 2 ಕೆಜಿ ಬರ್ತದ ಅದು? ಬರಲ್ಲ, 2 ಕೆಜಿ ಬರಲ್ಲ ಕಣೆ ಅದು.
ಅಲ್ಲಿ ಹುಳಿಕಾಯಿ ಹಾಕಿಸ್ತೀನಿ ಅಂಕಲ್. ಇದು ಹಾಕಿ 2 ಕೆಜಿ
ಹಾಂ ಅಣ್ಣ ಆಯ್ತಾ ಕಾಫಿ? ಹೆಂಗೆ ಹಂಗೆ ನೋಡ್ತಾ ಇದ್ದೀರಾ?
ಇನ್ನೂ ಹಾಕ್ಬೇಕಾ?
ಇವಾಗ ಕೇಳ್ದಷ್ಟೇ ಕೊಡಂಗಿಲ್ಲ. 40 40 80 ಹೇಳ್ತಾರೆ. ನೀನು ಇನ್ನ 10 ರೂಪಾಯಿ ಚೌಕಾಸಿ ಮಾಡಬೇಕು. ಇನ್ನೇ ಕರ್ಕೊಂಬಂದಿರ ನಿನ್ನ ಚೌಕಾಸಿ ಮಾಡಿ ಕರ್ಕೊಂಬಂದಿದ್ದೀನಿ ಇವಳು ಹೆಂಗ್ ಮಾಡ್ತಾನೆ ಅಂತ ಕೇಳಕ್ಕೆ. ಹೌದಾ? ಜಲ್ದಿ ಜಲ್ದಿ ಪಟ್ಟಂತ ಹಾಕೋ, ಹಣ ತೂಕ ಕೊಡೋಣ, ಹಾಕೊಳ್ಳೆ. ಹೇಳಿ ಜಲ್ದಿ ಜಲ್ದಿ ಟೈಮ್ ಆಗ್ಲಿ. ಇವಾಗ ಕತ್ಲಾತದಲ್ಲಿ ಕತ್ಲಾದ್ರೆ ವಿಡಿಯೋ ಚೆನ್ನಾಗಿ ಬರಲ್ಲ.
ಬೇಡ ಬೇಡ ಅಷ್ಟೇ. ಎಷ್ಟು ಅಂಕಲ್? 70 ರೂಪಾಯಿ ತಗೊಳ್ರಿ. ಡಿಸ್ಕೌಂಟ್ 10 ರೂಪಾಯಿ, 10 ರೂಪಾಯಿ ಕಮ್ಮಿ ಮಾಡ್ರಿ.
ಆ ಅಣ್ಣ ಒಂದೇ ಮಾತಾಗಿ ಇಟ್ಬಿಡ್ತಲ್ಲ ಹೋಲ್ಸೇಲ್ ಅಂತ. ಅಷ್ಟು ಮಾತಾಡಕ್ಕೆ ಬರಬಲ್ಲ ನಿಂಗೆ.
ಅಷ್ಟೇ. ಅಲ್ಲಿ ಇನ್ನೇನು ಹೋಲ್ಸೇಲ್ ಅಂದರೆ
ಅವಾಗ ಹೇಳ್ಬೇಕು ನೀನು ಅಲ್ಲಿ 70 ರೂಪಾಯಿ ಅಂತ ಡೈರೆಕ್ಟ್ ಒಂದ್ ಮಾತು ಹೇಳ್ಬೇಕು ಅವ್ರಿಗೆ, ಅಣ್ಣ ಕಮ್ಮಿ ಮಾಡ್ಕೊಂಡ್ರಣ ಅಂತ. ಆ ಅಣ್ಣಂಗೆ ಎರಡು ಮಾತು ಹೇಳ್ದೆ, ಅಣ್ಣ ಇಲ್ಲ ಅಂತ ಹ್ಞೂ ಅಂದೆ.
ಅಲ್ಲಿ ಹೋಲ್ಸೇಲ್ ಅಂತ ಹೇಳ್ಬೇಡಿ.
ಕೊಡು ಕೊಡು ಆಯ್ತು ಕೊಡು, ಕೊಡೋಣ ಕೊಡೋಣ. ಸುಮ್ಮನೆ ಚೆಕ್ ಮಾಡ್ತಾ ಇದ್ದೀನಿ, ನೀವು ಸೋಲ್ತೀರ ಅವ್ರು ಸೋಲ್ತಾರ ಅಂತ. ನೀವು ಸೋಲಲ್ವಾ? ಯಾವುದೇ ಕಾರಣಕ್ಕೂ ಸೋಲಲ್ಲ. ಕರೆಕ್ಟಾಗಿ ಹೇಳ್ಸ್ಕೊಳ್ಳಿ ಚೇಂಜು. ಹಂಗೆ ಮರ್ಚಿಕಂತ ಇದ್ದಿ.
ಕರೆಕ್ಟಾಗಿ ಇವಾಗ ನನಗೆಲ್ಲ ಗೊತ್ತು.
ಅಯ್ಯ ನಿನ್ನ ನೋಡಿ ಮೈಂಡಾಗೆ ಲೆಕ್ಕ ಹಾಕ್ಬಿಟ್ಟ ಕರೆಕ್ಟಾಗಿ ಇನ್ನ 420 ರೂಪಾಯಿ ಇದೆ ಅಂತ.
ಅದಕ್ಕೆ ಅಕೌಂಟ್ಸಲ್ಲಿ 95 ಬರೋದು 95.
ಅಕೌಂಟ್ಸಲ್ಲಿ ಅದು ಡೆಬಿಟ್ ಕ್ರೆಡಿಟು, ಇದು ಆ ಥರ ಡೆಬಿಟ್ ಕ್ರೆಡಿಟ್ ಅಲ್ಲ ಇದು. ಗೈಸ್ ಅಕೌಂಟ್ಸಲ್ಲಿ 95 ಅಂತ ಹೇಳ್ತಾವಳು ನನಗೆ.
ಹ್ಞೂ
ಕರೆಕ್ಟಾಗಿ ಲೆಕ್ಕ ಹಾಕಳೆ, 420 ರೂಪಾಯಿ ಚೇಂಜ್ ಅಂತಂದ್ರೆ ಅಕೌಂಟ್ಸಲ್ಲಿ 95, ಅದಕ್ಕೂ ಇದಕ್ಕೆ ಏನೇನು ಸಂಬಂಧ?
ಹ್ಞೂ ಕರೆಕ್ಟಾಗಿ ಐತೆ. ನನ್ನ ಮೈಂಡಲ್ಲಿ ಲೆಕ್ಕ ಹಾಕ್ತೆ. ಅವ ಅಂಕಲ್ ಕೊಡ್ತಿದ್ದಂಗೆ ನೋಡಿದೆ ನಾನು, ಅವ ಅಂಕಲ್ ಕೊಡ್ತಿದ್ದಂಗೆ ನೋಡಿದೆ ನಾನು.
ಹೌದಾ?
ಹ್ಞೂ
ನೆಕ್ಸ್ಟ್ ಏನು
ನೆಕ್ಸ್ಟು ಸೊಪ್ಪು.
ಸೊಪ್ಪು ಏನು ಸೊಪ್ಪು? ಕೊತ್ತಂಬರಿ ಸೊಪ್ಪ?
ಹ್ಞೂ.
ಅದು 1 ಗಂಟೆ ಇರುತ್ತೆ ಕಣೆ ಕೊತ್ತಂಬರಿ ಸೊಪ್ಪು.
ಏ ಎಲ್ಲ ಸೊಪ್ಪು ತಗೊಂಬೇಕು.
ಇನ್ನೇನು ಸೊಪ್ಪು? ಮಿಕ್ಸ್ ಸೊಪ್ಪ.
ಹ್ಞೂ.
ಸೊಪ್ಪು ಆ ಕಡೆಗೆ ಹೋಗ್ಬೇಕು ಕಣೆ, ಅಲ್ಲಿ ಅಂಜನಿ ದೇವಸ್ಥಾನವ. ಆ ಅಂಕಲ್ ತಗ ನೋಡಿ, ಯಾವ ಅಂಕಲ್ ತಗೆ ಅಲ್ಲಿ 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 ಇಕ್ಕೊಂಡವ್ರಲ್ಲ
ಯಾವ ಅಂಕಲು? ಆ ಅಂಕಲ್ದವ್ ಚೆನ್ನಾಗಿರಲ್ಲ.
ನೋಡಿದ್ಯಾ ಅಲ್ಲೇ ಒಂದ್ಸಲಿ? ಗೈ ಚೆನ್ನಾಗಿರೋ ಅಂತ ಯಾವಾಗ ಲೆಕ್ಕ ಯಾವಾಗ ಚೆಕ್ ಮಾಡ್ಬಿಟ್ಟವಳ ಅಂಕಲ್ ಚೆನ್ನಾಗಿರೋ ಸೊಪ್ಪು ಅಂತವಳೆ.
ಕಾಲೇಜಿಗೆ ಬರ್ಬೇಕಾದ್ರೆ ತಗೊಂಬರ್ತೀನಿ.
ಕಾಲೇಜಿಗೆ ಬರ್ಬೇಕಾದ್ರೆ ಡೀಲ್ ಮಾಡ್ಬಿಟ್ಟಿದ್ದಿಲ್ವಾ? ಮತ್ತು ಡಿಗ್ರಿ ಓದ್ಬೇಕಾದ್ರೆ ಶುಕ್ರವಾರ ತರೋಳಲ್ಲ, ಎಲ್ಲೆಲ್ಲಿ ಏನೇನು ಸಿಗ್ತದೆ, ಎಲ್ಲೆಲ್ಲಿ ಹೋದ್ರೆ ಯಾವ ಥರ ಸಿಗ್ಬೋದು ಅಂತ ಎಲ್ಲ ಫುಲ್ ಮೊದಲೇ ತಿಳ್ಕೊಂಬಿಟ್ಟವಳೆ. ಅದಕ್ಕೆ ಡೈರೆಕ್ಟ್ ಎಲ್ಲೆಲ್ಲಿ ಬೇಕು ಅಲ್ಲಲ್ಲಿ ಕರ್ಕೊಂಡು ಹೋಗ್ತಾವಳೆ.
ಎಷ್ಟಿದು?
ಎಷ್ಟು ಪೂಜಾ ಸಾಮಗ್ರಿಗಳು
ಎಷ್ಟು ರೂಪಾಯಿ ಇದು? ಬೇಡ ಇದು. ಅಂಕಲ್ ಕರ್ಪೂರ ಡಬ್ಬ ಕೊಡಿ. ಕರ್ಪೂರ ಡಬ್ಬ. ಆ ಥರ ಎಲ್ಲ ಮಾಮೂಲಿ ಸಿಂಗಲ್ಸ್ ಹಣ್ಣು ಬರುತ್ತಲ್ಲ ಡಬ್ಬ ಡಬ್ಬ. ಹ್ಞೂ ಅದು ಆ ಥರ ಒಂದು ಕಡೆ ಒಂದು.
ಎಷ್ಟೇ ಎಷ್ಟು ಡೀಲ್ ಮಾಡ್ತೇ ಗೊತ್ತಿಲ್ಲ, 10 ರೂಪಾಯಿ ಆದ್ರೂ ಉಳಿಸ್ಬೇಕು, ಕೇಳಿದಷ್ಟು ಕೊಡಂಗಿಲ್ಲ.
ಎಷ್ಟಾಯ್ತು ಅಂಕಲ್? ಕಮ್ಮಿ 160.
170 150 ಕೇಳ್ಬೇಕು ಕಣೆ, ನೀನು 160 ಕೇಳ್ತಿಲ್ಲ.
ಬೇಡ, 160 ಅಂಕಲ್. 10 ರೂಪಾಯಿ 10 ರೂಪಾಯಿ 10 ರೂಪಾಯಿ ಕಮ್ಮಿ ಸಾಕು.
ಅವ ಅಣ್ಣನ ಏನು ಕೇಳಲಿಲ್ಲ. 150 ಕಣೆ, 20 ರೂಪಾಯಿ ನೀನು ಚೌಕಾಸಿನೇ ಮಾಡಕ್ ಬರಲ್ಲ.
ಅವ್ರು ಬೆಳಗಿಂದ ಕೂತಿರ್ತಾರಲ್ಲ,
ಈಗ ಕೇಳ್ದಷ್ಟು ಕೊಡ್ತಿಲ್ಲ, ಅವ್ರು 170 160 ಕೇಳ್ತಿಲ್ಲ, ಜಾಸ್ತಿ ಕಮ್ಮಿ ಕೇಳ್ಬೇಕು ಕಣೆ, 150 ಕೊಡೆ.
ಜಾಸ್ತಿ ಕಮ್ಮಿ ಕೇಳ್ಬಾರ್ದು ಪಾಪ, ಅವ್ರು ಬೆಳಗಿಂದ ಕೂತ್ಕೊಂಡ್ ಮಾರಿರಲ್ವಾ
ಅಯ್ಯೋ ದಾನಶೂರ ಕರುಣ ಹೋದಿರುತ್ತೆ ಒಂದೇ ಸಲ.
ಅಂಕಲ್.
ಅಣ್ಣ ಡಿಸ್ಕೌಂಟು 150.
160.
ಕೊನೆಗೂ 20 ಚೌಕಾಸಿ ಮಾಡಿಸಿದ್ಲು ನನ್ನ ತಂಗಿ. 177ಕ್ಕೆ 150 ಕೊಟ್ಟವಳೆ. 20 ರೂಪಾಯಿ ಸೇವಿಂಗ್ಸ್. ಗೈಸ್ ಯಾಕೋ ಪ್ಲಾನ್ ಸೆಟ್ ಆಗ್ತಾ ಇಲ್ಲ, ಇದು ಕರೆಕ್ಟಾಗಿ ಇದು ಮಾಡ್ತಾ ಇಲ್ಲ. ಒಂದು ಟ್ವಿಸ್ಟ್ ಕೊಡ್ತೀನಿ ನೋಡ್ರಿ ಇವಾಗ. ಓಯ್ ಬರಲಿ, ಏನು ಗೊತ್ತಾ ಒಂದು ಟ್ವಿಸ್ಟು?
ಏನು?
ಇವಾಗ ಅವ್ರು 200 ರೂಪಾಯಿ ಹೇಳ್ತಾರೆ ಅಂತ ಅನ್ಕೋ.
ಹಾಂ ಹಾಂ
ಇವಾಗ ನೀನು 1000 ರೂಪಾಯಿ ಕೊಟ್ಟಿನಲ್ಲ, ಆ 1000 ರೂಪಾಯಿ ಮಿಕ್ಕಿದ್ ನಿನಗಲ್ಲ. ಇವಾಗ ಅವ್ರು 200 ರೂಪಾಯಿ ಹೇಳ್ತಾರೆ ಅನ್ಕೋ, ನೀನು 180 ರೂಪಾಯಿ ಕೇಳ್ತೀಯಾ, ನೀನು 20 ರೂಪಾಯಿ ಉಳ್ಸ್ಕೊಂತಿಯಲ್ಲ, ಆ 20 ರೂಪಾಯಿ ಮಾತ್ರ ನಿನಗೆ.
ಹಾಂ ಹ್ಞೂ ಬಂದ್ಬಿಡು ಮಾತಾಡು.
ಬಂದ್ಬಿಡು ಗಿನ್ಬಿಡಲ್ಲ ಇಲ್ಲ, ಆ ಥರ ತಣಗಿರೋ ತಗೋ, ಇಲ್ಲ ಅಂದ್ರೆ ಬಿಟ್ಟಾಗ ಇಲ್ಲೇ ಕೊಟ್ಟಾಗ ನಾನು ತಗೊತೀನಿ.
ನಂಗೆ ಗೊತ್ತಿಲ್ಲ. ಹ್ಞೂ ಆಯ್ತು ತಗೋ. ಹ್ಞೂ ತಗೋ ಆಯ್ತು.
ಏಯ್ ಇವಾಗ ನೀನು ಚೌಕಾಸಿ ಕರೆಕ್ಟ್ ಮಾಡ್ತಾ ಇಲ್ಲ, ಅದ್ರಾಗ ಎಷ್ಟು ಉಳ್ಸೋ ನೀವು ಅಷ್ಟು ಉಳಿಸ್ಕೊ.
ಹ್ಞೂ ನಂಗೆ ಗೊತ್ತು ನೀನು ನಂಗೆ ಗೊತ್ತು ನೀನು ಏನು ಹೇಳ್ದೆ ಫಸ್ಟ್.
ಇವಾಗ ಅವ್ರು 300 ರೂಪಾಯಿ ಅವ್ರು 300 ರೂಪಾಯಿ ಹೇಳ್ತಾರೆ, 250 ರೂಪಾಯಿ ಕೇಳು, ಇವಾಗ 50 ರೂಪಾಯಿ ನೀನೇ ಮಡಿಕೋ. ಆ ಥರ ಬೇಡ ಬೇಡ, 1000 ರೂಪಾಯಿ ಜಾಸ್ತಿ ಆಯಿತು, 1000 ರೂಪಾಯಿ ತರಕಾರಿ ತಗೊಳೋದಿಲ್ಲ ನನಗೆ ಗೊತ್ತು.
ಹ್ಞೂ ಬೇಡ ನನಗೆ, ನೀವು ಫಸ್ಟ್. ಹ್ಞೂ
ಬೇಕಾದ್ರೆ 200 ರೂಪಾಯಿ ತಗೊಂಡು ನೀನು ಮಿಕ್ಕಿದ 800 ರೂಪಾಯಿ ಜೋಬಿಗೆ ಹಾಕೊಂಡು ಹೋಗ್ತೀನಿ, ನಂಗೆ ಗೊತ್ತು ನೀನು ಅಂತಾಳೆ.
ನೀನು ಫಸ್ಟ್ ಏನು ಹೇಳ್ದೆ ಅದು ಅದ್ರ ಮೇಲೆ ಇರ್ಬೇಕು ನಾವು.
ಫಸ್ಟು ಮಜಾ ಇಲ್ಲ ಇವಾಗ, ನಾನು ಹೇಳ್ದಷ್ಟು ಮಾಡ್ಬೇಕಷ್ಟೇ.
ಏನು ಮಜಾ ಇಲ್ಲ, ನೀನು ಒಂದೊಂದ್ಸಲ ಒಂದೊಂದು ರೂಲ್ಸ್ ಏನು ಮಾಡ.
ನಾನು ಒಂದೊಂದು ಸರಿ ಒಂದೊಂದು ಹೇಳಲ್ಲ. ಇವಾಗ ಗೈಸ್ ಇದು ಹೆಂಗದೆ ಒಪ್ಕೊಳ್ರಿ, ಇದು ಇವಳು ಯಾಕೋ ಸರಿ ಬರ್ತಾ ಇಲ್ಲ ಇದು.
ನಾನು
ಅವಳಿಗೆ ಕೇಳ್ದಷ್ಟು ಕೊಟ್ಬಿಟ್ಟು 10-20 ರೂಪಾಯಿ ಉಳ್ಸ್ಕೊಂಡಾಳ, ಅದು ಮಾತ್ರ ಅವಳಿಗೆ. ನೀನು 100 ರೂಪಾಯಿ 1000 ರೂಪಾಯಿಗೆ 500 ರೂಪಾಯಿ ಉಳ್ಸ್ಕೊ, ನಿನ್ನ ಇಷ್ಟ ಅದು, ನೀನು ಎಷ್ಟನ ಕೇಳಿ ಮಾತಾಡ್ಕೊ, ಅದು ನಿನಗೆ ಬಿಟ್ಟಿದ್ದು.
ನಂಗೆ ಬೇಡ ಅವೆಲ್ಲ. ನಂಗೆ ಗೊತ್ತೇ, ನಾನು ತರಕಾರಿ ತಗೊಂಡು ನೀನೇ ತಗೋ ಹೋಗು, ನಾನು ಸುಮ್ಮನೆ ಬರ್ತೀನಿ.
ನಾನೇ ಗೊತ್ತಿಲ್ಲ ಅದೆಲ್ಲ, ನಾನೇ ಸುಮ್ಮನೆ ಗೊತ್ತಿಲ್ಲ ಅಂದ್ರೆ ನನಗೆ 1000 ರೂಪಾಯಿ ವಾಪಸ್ ಕೊಡಾಯ್ತು.
ನಾನು ಏನು ಕೊಡು, ನಂಗೆ ಗೊತ್ತಿಲ್ಲ. ಹ್ಞೂ ಬಂದ್ಬಿಡು.
ಇಲ್ಲ ಆಯ್ತು, ಇವಾಗ ನಾನು ಲೆಕ್ಕ ಹಾಕೊಂಡಿದ್ದೀನಿ, 10 ರೂಪಾಯಿ ಉಳಿಸಿದೆ ಅಷ್ಟೇ, ಲಾಸ್ಟ್ ಲೆಕ್ಕ ಹಾಕ್ತೀನಿ ನಡಿ, ಆಮೇಲೆ ಅಂತವರೆಗೂ ಮಾತಾಡಲ್ಲ ನಡಿ, ತಗೊಂಡ್ ನಡಿ. ಎಷ್ಟೇ ಅಂತ ಸ್ವಲ್ಪ ವಯಸ್ಸು ಮೈಕ್ರೋಸ್ಕೋಪಲ್ಲಿ ಝೂಮ್ ಆಗಿ ನೋಡ್ತಾವಳ ನನ್ನ ತಂಗಿ, ಏನೇನು ಎತ್ತೈತ ಅಂತ. ಹ್ಞೂ ಇಲ್ಲೇ ಸೋಸ್ಕೊಂಡು ಹೊರಟೋಗ್ಬಿಟ್ಟು ನೋಡ್ರಿ, ಇಲ್ಲೇ ಸೋಸ್ಕೊಂಡು ಹಣ ಕವರ್ಕೊಂಡು ಸೋಸ್ಕೊಂಡ್ಬಿಡ್ತಾಳೆ ಇಲ್ಲೇನೆ, ಒಂದೊಂದೇ ಎಳೆ ನೋಡ್ತಾಳೆ.
ನೀರಿದ್ರೆ ಕೊಲ್ತೋತದೆ ಆಂಟಿ ಹೇಳ್ತಿಲ್ವಲ್ಲ ನೋಡಲ್ಲಿ.
ಅಯ್ಯ ಆಂಟಿ ನೀವೇ ಸಪೋರ್ಟ್ ಮಾಡ್ತೀರಲ್ಲ ಆಂಟಿ ಅವಳಿಗೆ, ನೀರಿದ್ರೆ ಕೊಡ್ತದ.
ಮಸಪ್ ಮಾಡೋದೇ ಬೇಡ, ಫ್ರಿಜ್ಜಾಗೆ ಮಸಪ್ ಆಗ್ತದೆ ಅಂತೀರಾ?
ನೀವು ಹತ್ರ ಯಾವ್ದು ತೆಗ್ದಾಕ್ಬಾರ್ದು, ಯಾವ ಹಿಡ್ಕೊಂಡು ತಗೊಬೇಕು.
ನೋಡು ಪಾಪ, ಅಡಿಕೆಡೆ ಮುಸ್ಕಾಕ್ರೆ ಅವ್ರಿಗೆಲ್ಲ ಇದಾಗಲ್ಲ, ವೇಸ್ಟ್ ಮಾಡ್ತಿ.
20 ರೂಪಾಯಿ ಒಂದು, 20 ರೂಪಾಯಿ ಒಂದು, 30ಕ್ಕೆ 2.
ಕಾಮನ್ ಸೆನ್ಸ್ ಇಲ್ಲ. ಆಗ ಅಂಕಲ್ ಎಷ್ಟು ಹೇಳಿದ್ರು ಕರೆಕ್ಟಾಗಿ ಕೇಳಿಸ್ಕೊಂಡಿದ್ರೆ ರೇಟ್ ಎಷ್ಟು ಅಂಕಲ್?
20 ರೂಪಾಯಿ ಒಂದು, 30ಕ್ಕೆ 2.
30 ರೂಪಾಯಿ.
32. ಅದಕ್ಕೆ ಎರಡು ತಗೊಂಬಿಟ್ಟ. ಇದ್ರಾಗ 1 ರೂಪಾಯಿ ಉಳಿಸಿಲ್ಲ ಹಂಗಾರೆ.
ಬೇಡ.
ಸರಿ ಆಯ್ತು, 10 ರೂಪಾಯಿ ನಿನ್ನ ಬ್ಯಾಲೆನ್ಸು. ಏನು ಹಿಂಗೆ ಮಾಡ್ತಾರಲ್ಲ ಇವ್ರು ಹಂಗದ ಆಂಟಿ. ಹಳೆ ಪಾತ್ರೆ, ಹಳೆ ಕಬ್ಬಣ ಹೇಳ್ಕೊಂಡೋಗಿ ತಾಯಿ, ಹಳೆ ಸಾಮಾನ್ ಕಣ ಹೋಗ್ಲಿ. ಏನು ಸೊಪ್ಪು ಇಲ್ಲಿ? ದಂಡಿನ ಸೊಪ್ಪ? ಹಾಂ, ಏನು ಸೊಪ್ಪು ಅಂತ ಹೇಳ್ಬೇಕು, ಹಂಗೆ ಸುಮ್ಮನೆ ಹೋಗ್ಬಿಟ್ರೆ.
ಹಾಂ, ಚೆನ್ನಾಗಿಲ್ಲ.
ಏನು ಸೊಪ್ಪು ತಗೋಬೇಕು?
ಚೆನ್ನಾಗಿಲ್ವಂತೆ ಸೊಪ್ಪು ಭಾವನ.
ಚೆನ್ನಾಗಿಲ್ಲ, ಎಮೋಷನಲ್ ಡ್ಯಾಮೇಜ್ ಮಾಡಾಕ್ಬಿಟ್ಲು. ಪಾ ಸುಸ್ತಾಲೆ ಸಂತೆನೆಲ್ಲ ಒಂದ್ ಎರಡು ರೌಂಡ್ ಹಾಕ್ಸಲ್ಲ ಬ್ರೋಳು. ಸರಿ ವಜ್ಜಿತ್ರ ತಗೊಳ್ಳೆ, ಚೆನ್ನಾಗಿಲ್ಲ ಅಂದ್ರೆ ತಗೊಳ್ಳೆ ವಜ್ಜಿತವ.
ಎಷ್ಟು ಅಜ್ಜಿ ಸೊಪ್ಪು?
ಇಲ್ಲೆಲ್ಲ ಚೌಕಾಸಿ ಮಾಡಂಗಿಲ್ಲ, ಅವ್ರು ಎಷ್ಟು ಹೇಳ್ತಾರೆ ಅಷ್ಟೇ ಕೊಟ್ಬಿಡು. ಚೆನ್ನಾಗೈತಾ? ಒಂದ್ಸಲ ಕಳ್ಸಕ್ಕ. ಇಲ್ಲ ಇಲ್ಲ, ಇವ್ರದ್ದು ಇವ್ರದ್ದು ಇವ್ರದ್ದೇ ನಮ್ಮರೇನೆ
ಅದು
ನಮ್ಮರೇನೆ. 10 ರೂಪಾಯಾ? ಬಾ,
ಅವ್ರು ಅವಾಗಲೇ 10 ರೂಪಾಯಿಗೆ ಸೊಪ್ಪು ಮಾಡ್ತಿದ್ರು. ಇದಿಷ್ಟೇ ಸೊಪ್ಪು.
ಇರ್ಲಿ ನಡಿ, ಆಯ್ತು ಆಯ್ತು ನೋಡಿ, ಯಾರು ಬೇಜಾರು ಮಾಡ್ಕೊಂಬಾರ್ದು. ಅಜ್ಜಿ ಪಾಪ ವ್ಯಾಪಾರ ಮಾಡ್ತಿಲ್ಲ ಇನ್ನ. ಹಾಂ ಅಕ್ಕ, ಏಯ್ thanks ಅಕ್ಕ, ಬರೋಣ ಆಯ್ತಾ? ಕಾಫಿ ನಾಷ್ಟು ಕಾಫಿ ಟೀ ಇಲ್ಲ. ಹಾಂ ಅಕ್ಕ ಆಯ್ತಕ್ಕ, ಸರಿ ಬಾಯ್. ನೋಡಿ ನೆಕ್ಸ್ಟ್ ಏನು?
ಅಷ್ಟೇ, ಇನ್ನೇನು ತಗೊಂತೀರ? ಅಷ್ಟೇ
ಅಷ್ಟೇನಾ? ಏ ಎಲ್ಲೇ ಚೌಕಾಸಿ ಮಾಡ್ತೀನಿ, 30 ರೂಪಾಯಿ ಚೌಕಾಸಿ ಮಾಡಿದ್ದೆ ಅಷ್ಟೇನೆ? ಆ
ಅಷ್ಟೇ ತಾಣದಿನ್ನೇನು ಎಲ್ಲ ತಾಂಡಿದ್ದಾಯ್ತು, ಇನ್ನೇನು ತಗೊಂತಿರ್ಲಿ
ಅಯ್ಯ ನಿನ್ನ ಎಲ್ಲೇ ಚೌಕಾಸಿ ಮಾಡಿದ್ದೆ. ಗೈಸ್ ಇದೊಂದು ಡಬ್ಬ ಸೇರಿ 100 ರೂಪಾಯಿ ಅಂತೆ.
ಅಂಕಲ್?
ಒಂದು ಡಬ್ಬ ಫ್ರೀ ಬರ್ತದೆ ಅಂದ್ಬಿಟ್ಟು 100 ರೂಪಾಯಿ ಕೊಡ್ತಾನೆ. 100 ರೂಪಾಯಿ ಅದೇ ಕಾರಣಕ್ಕೂ ಕೊಡಲ್ಲ ಇದನ್ನ. ಅವ್ರು ಎಷ್ಟು ಎಷ್ಟು ಹೇಳ್ತಾರೆ ಹೇಳೋದನ್ನ ಕೇಳೋದು ಎಷ್ಟಾಯ್ತು ಹೋಗ್ಲಿ ಅಂತ ಯಾರನ್ನ.
ಗೊತ್ತಿಲ್ಲ, ಯಾರು ಇಲ್ಲ ಇಲ್ಲ.
ಅಣ್ಣ ಯಾರು ಅಂಗಡಿ ನೀವೇನಾ? ಒಂದು ಡಬ್ಬ ಮೂರು ಇದು ಸೇರಿ 100 ರೂಪಾಯಿ ಅಂತೆ ನೋಡು. ಅಲ್ಲಿಂದ ಹೇಳ್ತಿದಂಗೆ ಹೇಳ್ಬಿಟ್ಲು, ಇಲ್ಲಿ ಅಲ್ಲಿಂದ ದೂರದಿಂದ ಹೇಳ್ಬಿಟ್ಲು, ಆ ಡಬ್ಬದಾಗಿರೋದೆಲ್ಲ ಸೇರಿ ಡಬ್ಬನೂ ಸೇರಿ 100 ರೂಪಾಯಿ ಅಂತ. ತಗೊಂಬೇಕಾ?
ಹ್ಞೂ,
ನಿನ್ನಿಷ್ಟ, ಎಷ್ಟನ ತಗೋ. 100 ರೂಪಾಯಿ ಇದಾಗೆಲ್ಲ ಚೌಕಾಸಿ ಮಾಡೋಕ್ಕಾಗಲ್ಲ, ಅವ್ರು ಉಳ್ಸೋದೇ ಇಲ್ಲ ಯಾವುದೇ ಕಾರಣಕ್ಕೂ.
ಒಂದು ಹಾಲ ಫ್ರೀ.
ಏನು ಆಗಲ್ವೇನೆ? ಬಟ್ಟೆ ಬಟ್ಟೆಗೆಲ್ಲ ಹಾಕೋದ್ರವನ ಬಟ್ಟೆ ಹಾಕ್ರೆ ಏನಾಗಲ್ವಾ?
ಹಾಂ, ಹ್ಞೂ ಹಾಲ
ನಾನು ಬಟ್ಟೆ ಹಾಕ್ರೆ ರುಬ್ಬಿಡ್ತೀನಿ. ಆ ಡಬ್ಬ ಹೆಂಗೆ ತಗೊಂಡಿದ್ದು ಇವಾಗ? ತಲೆ ಮೇಲೆ ಗೊಬ್ಬರ ಹಾಕೊಂಡ್ಬಿಡ್ತಿ. ಅದೇ ಡಬ್ಬನ ನಮ್ಗೇನೆ, ನಿಮ್ಗೆ ಡಬ್ಬ? ಹೌದಾ? ಯಾವ್ದೋ ಒಳ್ಳೆ ಮಾರ್ಕೆಟಿಂಗ್ ಸ್ಟ್ರಾಟಜಿ ನಿಮ್ದು. ಈ ಥರ ಎಲ್ಲ ಕಲೆಗಳು ಎಲ್ಲೆಲ್ಲಿ ಹುಡ್ತೀರ ಅಂತ ಗೊತ್ತಿಲ್ಲ ನಮಗೆ. ನೋಡಿ ಡಬ್ಬನ ಅಟ್ರಾಕ್ಷನ್
ತಗೋ, ಇದು ನಾಲ್ಕಂತ ತಲೆ ಮೇಲೆ ಇಕ್ಕೋ.
ತಲೆ ಮೇಲೆ ಹಾಕೊಂಡು ಹೋಗಿದ್ರ ಮೇಲೆ ಹಿಂಗೆ ಹಿಂಗೆ ಹಾಕೊಂಡು ಗೊಬ್ಬರ ಹಾಕೊಂಡೋಗಿ ಹೆಲ್ಮೆಟು. ಅಷ್ಟೇನಾ? ಇನ್ನೇನು ಇಲ್ವಾ? ಹಣ್ಣೇನಾದ್ರು ತಗೋ ನೋಡಿ, ಹಣ್ಣು 1 ಕೆಜಿ ತಗೊಬನ್ನಿ ಮಿಕ್ಸು.
ಹಾಂ, ನಾವನೇ ಯಾರು ಪೇಷಂಟ್ ಇಲ್ಲ, ಪೇಷಂಟ್ ಇಲ್ಲ.
ಇಲ್ಲಿ ತಗೋಬಾಯಿ ಅಣ್ಣನ ಹತ್ರ.
ಈ ಬೈಲಿ ಅದಕ್ಕೆ ಒಂದು ಒಲೆ ತಂತೀನಿ ನಾನು.
ಏನು ತಗಂತಿ ಅಲ್ಲಿ?
ಒಲೆ
ಗೈಸ್ ಇಲ್ಲಿ ನೋಡ್ರಿ ಎಂತ ಶಾಪಿಂಗ್ ಮಾಡ್ತಾಳ ನನ್ನ ತಂಗಿ. ಪಕ್ಕ ಪಕ್ಕ ಅಗಳ. ಲೇ ನಾನು ತರಕಾರಿ ಕರ್ಕೊಂಬರ್ಬೇಕಂದ್ರೆ ಇದೇನೇ ಮಾಡ್ತಾ ಇದೀಯ ನೀನು?
ಒಲೆ ಒಲೆ.
ಯಾವ ನಾಗೆಟ್ ಇದಕ್ಕೆ ನನ್ನ ಕಾಸಲ್ಲ, ನಿನ್ನ ಕಾಸೇ ತಗೋ.
有人。
20 ರೂಪಾಯಿ ಉಳ್ಸ್ಕೊಂಡಿದ್ಯಲ್ಲ ಇದ್ರಾಗೆ, 20 ರೂಪಾಯಿ 10 ರೂಪಾಯಿ ಅದ್ರ ತಗೋ ಬರಂಗಿದ್ರಿ. 10 ರೂಪಾಯಿ ಬರಂಗಿದ್ರೆ ತಗೋ.
ಹಾಂ, ಅಷ್ಟೇ ಇದು 10 ರೂಪಾಯಿ.
ಐಸ್ ನೋಡ್ರಿ ಯಾವ ಹುಡುಗಿರ ನಾವು ನಾನು ತರಕಾರಿ ವ್ಯಾಪಾರ ಮಾಡಕ್ಕೆ ಕರ್ಕೊಂಬಂದ್ರಿ ಇವಳು, ವಾಲೆ ನೋಡ್ಕೊಂಡು ನಿಂತವಳು ಇವಳು. ದಾಳಿಂಬೆ ಹಣ್ಣು, ಸೇಬು ಮಿಕ್ಸು ಅಂದ್ರೆ ಬರೀ 2 ಹಣ ಮಿಕ್ಸು ಅಂದ್ರೆ 2 ಮೂಸಂಬಿ ಹಾಕೊಂಡು ಮಿಕ್ತವಲ್ಲ ಸೇಬು ಹಾಕೊಂಬೋದಾ?
ಹಂಗಲ್ಲ, ಪ್ರತಿಯೊಂದು ಹಾಕೊಂಡು ಹೋಗ್ಬೇಕು.
ಹಂಗಲ್ಲ
ಅಂಕಲ್ ಕಮ್ಮಿ ಇಲ್ವಾ? ಕಮ್ಮಿ ಇಲ್ವಾ ಅಂಕಲ್? 150 ಮಾಡ್ಕೊಡ್ರಿ.
ಕಾಲು ಕೆಜಿ ದ್ರಾಕ್ಷಿನೇ 80, 200 ಗ್ರಾಮ್ ಹಾಕಿರೋ ದ್ರಾಕ್ಷಿ
150 ಮಾಡ್ಕೊಡ್ರಿ ಅಷ್ಟೆ.
ಬರಲ್ಲ.
160.
179 ಕೊಡ್ತೀನಿ ಅಂಕಲ್ ಅಂದ್ರೆ ಇಲ್ಲ.
1 ರೂಪಾಯಿ ಬಿಡಲ್ಲ ಅಂಕಲ್.
1 ರೂಪಾಯಿ ಬಿಡಲ್ವಾ ಅಂಕಲ್?
ಅಂಕಲ್ 10 ರೂಪಾಯಿ ಬಿಡಿ ಅಂಕಲ್, ಚಾಲೆಂಜ್ ಕೊಟ್ಟಿದ್ದೀನಿ.
10 ರೂಪಾಯಿ ಅಂಕಲ್, 10 ರೂಪಾಯಿ.
ಎಷ್ಟನ ಮಾಡ್ಕೊಂಡು ನಿನಗೆ ಬಿಟ್ಟಿದ್ದು ಅವ್ರು, ನಿನಗೆ ಬಿಟ್ಟಿದ್ದು ಅವ್ರಿಗೆ ಬಿಟ್ಟಿದ್ದು.
ಏನಿಲ್ಲಮ್ಮ,
10 ರೂಪಾಯಿ ಬಿಡು, 10 ರೂಪಾಯಿ.
ಬೇಡ ಬಿಡ್ತಾಯಿ, 10 ರೂಪಾಯಿ ಎಲ್ಲ ಬೇಡ ಬೇಡ. ನನ್ನ ತಂಗಿ ನೀನು ಕೊಟ್ಬಿಡು ಕೊಟ್ಬಿಡು ಕೊಟ್ಬಿಡು. ಈ ಥರ ಜಾಸ್ತಿ ತೀರಾ ತೀರಾ ಗೋಳಾಡ್ಬಾರ್ದು, ಕೊಟ್ಬಿಡು. ಗೈಸ್ ಫೈನಲಿ ನಮ್ಮ ಮನೆಗೆ, ನಮ್ಮ ಸಂಸಾರಕ್ಕೆ 4 ಜನಕ್ಕೆ ಎಷ್ಟು ಬೇಕೋ ಅಷ್ಟು ತಗೊಂಡಿದ್ದೀವಿ. ಏನೇನೋ ತರಕಾರಿ ಅದು ಇದು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಸ್ಟಾಕ್ ಇರ್ತಾವೆ ನಮ್ಮ ಮನೆಗೆ, ಆಗಲ್ಲ ತಗೊಳಲ್ಲ. ನನ್ನ ತಂಗಿ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಎತ್ತೆ ಒಂದ್ಸರಿ ಮಂಗ್ರಿನಾ. ಹೆಂಗಿದೆ ಶಾಪಿಂಗು? ಯಾಯ್ತು ಏನು ಶಾಪಿಂಗು ಇಲ್ಲ, ಚೌಕಾಸಿ ಮಾಡ್ತಾಳೆ ಅಂತ ಕರ್ಕೊಂಬಂದ್ರೆ 10 ರೂಪಾಯಿ.
ಚೆನ್ನಾಗಿತ್ತು.
ಅದು ಯಾರಪ್ಪ ಅದು ಊದ್ಗಡ್ಡಿ ಕರ್ಪೂರ ಮಾಡ್ತಾರಲ್ಲ ಅವ್ರ ಹತ್ರ 10 ರೂಪಾಯಿ ಬಿಡ್ಸವಳೆ. ಇದು ಮಿಕ್ಕಿತಾವೆಲ್ಲ ಕೇಳಿ ಕೇಳಿ ಕೊಟ್ಟು ಬಂದವಳೆ, 1 ರೂಪಾಯಿ ಕಮ್ಮಿ ಮಾಡಿಸ್ಲಿಲ್ಲ. ಇದಕ್ಕೆಲ್ಲ ನಮ್ಮ ಅಮ್ಮನೇ ಸರಿ. ನಮ್ಮ ಅಮ್ಮ ಮಾತ್ರ ನೋಡ್ಬಿಟ್ರೆ ಕಳೆದೇ ಹೋತಾರ ಅವ್ರು ವ್ಯಾಪಾರ ಮಾಡ್ಕೊಂಡವ್ರು. ಎಲ್ಲ ಪ್ಯಾಕ್ ಮಾಡ್ಕೊಂತ ಇದೀವಿ ಅಷ್ಟೇನಾ? ಮುಗೀತ ಹೋಗೋಣ?
ಹ್ಞೂ ನಡಿ, ಬೇಡ ಬೇಡ, ಅಲ್ಲಿ ಅಲ್ಲಿ ಹೋಗೋಣ ಬಾ, ಅಲ್ಲಿ ಕರ್ಕೊಂಡು ಹೋಗ್ತೀನಿ ಬಾ.
ಇನ್ನೇನಾದ್ರು ಬೇಕಾ? ಮುಗೀತ ಹೋಗೋಣ? ಎಲ್ಲೋಗೋಣ? ಏನಂತ ಹೇಳು, ನಿನ್ ಫಸ್ಟೇ ಹೇಳ್ಬಿಡು.
ಪಾನಿಪುರಿ ಪಾನಿಪುರಿ.
ಯಾವುದೇ ಕಾರಣಕ್ಕೂ ಕೊಡ್ಸಲ್ಲ.
ನನ್ನ ಹತ್ರ ಇರೋ ದುಡ್ಡು
ನಿನ್ನ ಹತ್ರ ಇರೋ ದುಡ್ಡಲ್ಲ ಇವಾಗ ನಿನ್ನ ನಾನು ಕರ್ಕೊಂಡೋ ಗಾಡಿ ಹೆಸರು ತಾನೆ ಕೊಡೋದು. ತಾಯಿ ಪಾನಿಪುರಿ ಬೇಕಂದ್ರೆ ಒಂದು ಕೆಲಸ ಹೇಳ್ತೀನಿ, ಮಾಡ್ತೀಯಾ?
ನಾನೇ ಓಡಿಸ್. ಏನು
ಆ ಸೆಂಟ್ರಾಗ 5 ಬಸ್ಸಿ ಹೊಡಿ, ಬಸ್ಕಿ ಹೊಡಿ, ಇಲ್ಲಿ 5 ಬಸ್ಕಿ ಹೊಡಿ ಪಾನಿಪುರಿ ಬೇಕು ಅಂದ್ರೆ ಹೊಡಿ.
ಎಲ್ಲಿ? ಆಯ್ತು
ಗಾಯ್ಸ್ ನೋಡಿ ಗಾಯ್ಸ್, ಹುಡುಗಿರು ಪಾನಿಪುರಿ ಬೇಕು ಅಂತಂದ್ರೆ ಏನ್ ಬೇಕಾದ್ರು ಮಾಡ್ತಾಳೆ ನೋಡ್ರಿ. ಪಾನಿಪುರಿ ಹಿಂದೆ ಹೇಗೆ ನೋಡ್ತಾ ಇದೆಯಾ? ಪಾನಿಪುರಿ ಅಂದಿದ್ಕೆ 5 ಬಸ್ಕಿ ಹೊಡಿ ಅಂದ್ರೆ ಸೆಂಟರ್ ನೋಡ ಬಸ್ಕಿ ಹೊಡಿತಾವಳೆ.
ಆಯ್ತು ಆಯ್ತು ಆಯ್ತು.
ಅಯ್ಯಯ್ಯೋ ಎಷ್ಟು ನಾಚ್ಕೊಂಬಿಟ್ಟು. ಅಯ್ಯೋ ಯಪ್ಪ, ನಡಿಯಪ್ಪ ಆಯ್ತು ಕೊಡ್ಸ್ಬಿಡ್ತೀನಿ. ಎಷ್ಟಿದೆ ತಿನ್ಬಿಡು ನಡಿ, ಅಂಗಡಿನೇ ಕೊಡ್ಸ್ಬಿಡ್ತೀನಿ ನಡಿ. ಎತ್ಕೋ ಮುಂದೆ ಕಂತೀನಿ ಬಿಡು. ತಾಳಮ್ಮ ತೆಗಿಯಮ್ಮ,
ನಾನು ಏನಪ್ಪ?
ನಿನ್ ಮಗಳು ತಂದಿರೋದ.
ಅದೇನಿಲ್ಲ, ಅದೇನು ಯಾವ ಚೌಕಾಸಿನೂ ಇಲ್ಲ, ಕಾಸು ಕೊಡೋದು.
ಮೋಹೋ ಕರ್ಕೊಂಡೋದ್ರೆ ಅದ್ ಯಾವ್ದೋ ಊದ್ಗಡ್ಡೆ ಹಣೆಯಿಂದ 10 ರೂಪಾಯಿ ಚೌಕಾಸಿ ಮಾಡೋಳು ಅಷ್ಟೇ.
ಹ್ಞೂ.
ಇನ್ ಮಿಕ್ಕಿದವೆಲ್ಲ ಕೇಳ್ ಕೇಳಿ ಕೊಟ್ಟು ಬಂದವಳೆ. ಏನೋ ನಾಮ ಇಕೊಂಡಿದ್ದಿ ಯಾವ್ದವ.
ಹಾಂ
ಉಯ್ ಚೆನ್ನಾಗದ ಒಂಥರ ಡಿಸೈನ್, ಉಯ್ ಕಡೆಗೆ ಹಂಗೆ ಮಾಡ್ತೀನಿಲ್ಲ.
ಹಾಂ ಹಾಂ ಹಾಂ.
ಅಯ್ಯೋ ಹಾ ಬಿಡ, ಹಂಗೇನು ಚೆನ್ನಾಗದೆ ಒಂಥರ ಸೊಟ್ಟೆಗೆ.
ಇದೇನು ಹೇಳಿನ ಇದು?
ಅಲ್ಲ ಅಲ್ಲ ಕಣಮ್ಮ, ಅಲ್ಲ ಕಣಮ್ಮ,
ಆಸಿಟು.
ಹಾಂ.
ಚೌಕಾಸಿ ಮಾಡ್ತಾಳೆ ಅಂತ ಬಿಟ್ರೆ ಯಾರೋ ಊದ್ಗಡ್ಡಿ ಕರ್ಪೂರ ನೋಡಿ ಇದಕ್ಕೆ ಅವರು 180 ರೂಪಾಯಿ ಹೇಳಿದ್ರು, 170 ರೂಪಾಯಿ ಹೇಳಿದ್ರು, 160 ರೂಪಾಯಿ ಕೊಟ್ಟಳು.
ಹ್ಞೂ. ಕರ್ಪೂರ ಅಲ್ಲ. ಹ್ಞೂ ಹ್ಞೂ.
10 ರೂಪಾಯಿ ಚೌಕಾಸಿ ಮಾಡಿದ್ದು. ನೀನ್ ಮಿಕ್ಕವ್ರಿಗೆಲ್ಲ ಕೇಳಿ ಕೇಳಿ ಕೊಟ್ಟು ಬಂದವಳೆ.
ಕೇಳ್ದಷ್ಟು ದಬಾರ.
ಅಯ್ಯೋ ಒಳ್ಳೆ ಚೌಕಾಸಿ ಮಾಡ್ತಾಳೆ. ನಿನ್ ಬುದ್ಧಿ ಒಂಚೂರು ಕಲ್ಸಿಲ್ವಲ್ಲಮ್ಮ.
ಓಹೋ, ಪೆನೆಯಲ್ಲೂ ಆ ಶೆಡ್ಡು.
ಅಮ್ಮ, ನಿನ್ ಬುದ್ಧಿ ಒಂಚೂರು ಕಲ್ಸಿಲ್ವಲ್ಲಮ್ಮ ಅವಳಿಗೆ.
ನಡಿ ನಡಿ ನಡಿ.
ನೀನಾಗಿದ್ರೆ 1,000 ರೂಪಾಯಿಗೆ ಇಡೀ ಅಲ್ಲಿ ಇರೋ ತರಕಾರಿ ಶಾಪ್ಗೆ 1,000 ರೂಪಾಯಿ ಐಟಮ್ ತಗೊಂಡು ನೀನೇ ಒಂದು ಅಂಗಡಿ ಓಪನ್ ಮಾಡಿತ್ತು.
ಹ್ಞೂ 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 ಹ್ಞೂ
ಅಷ್ಟು ಸಾವಿರ ಅಷ್ಟು ಆಡಿವೆ 1,000 ರೂಪಾಯಿಗೆ.
ಹ್ಞೂ.
ಇವಳು 1,000 ರೂಪಾಯಲ್ಲಿ 600 ರೂಪಾಯಿ ಖರ್ಚು ಮಾಡ್ಕೊಂಡು 400 ರೂಪಾಯಿ ಉಳಿಸ್ಕೊಂಡ್ ಬಂದವಳೆ. 600 ರೂಪಾಯಿ ಇಷ್ಟ ನೋಡಿ, ಇನ್ನು ಎಷ್ಟು ಬೇಕಾ ತೋರ್ಸತ್ತೈ ಅಮ್ಮ. ಇನ್ನು 5 ರೂಪಾಯಿ ಮಿಕ್ಸಿಲ್ಲ ಕಣಮ್ಮ.
ಕಾಸು ತಗೊಂಡೋಗಿದ್ದೀರಾ?
ಎಷ್ಟ?
ಕೈ ಕೊಡ ಇಲ್ಲಿ ಗೈಸ್. ನೋಡಿ ಗೈಸ್, ಎಷ್ಟು ಸಲ ತೋರಿಸಿ ನೋಡ್ರಿ.
ಹ್ಞೂ ಹ್ಞೂ ಹ್ಞೂ.
ನಾನೆಲ್ಲ ಚೌಕಾಸಿ ಮಾಡ್ತಾಳೆ ಅಂತ ಕರ್ಕೊಂಡೋದ್ರಿ ಇವಳು. ಕೇಳ್ದಷ್ಟು ಕೊಟ್ಟು ಬಂದಾಳಲ್ಲ ಇವಳು. ಇನ್ನು ಎಷ್ಟು ಹೇಳೋಣ ನೋಡಿ. ಅಪ್ಪ, ಬರೀ 10 ರೂಪಾಯಿ 20 ರೂಪಾಯಿ ಉಳ್ಸ್ಕೊಳಕಣಮ್ಮ. ಇನ್ನ ನೋಡಮ್ಮ, 60, 200, 100, 200, ಇಷ್ಟೇನಾ? 750 ರೂಪಾಯಿ ಖರ್ಚಾಯ್ತಾನೆ. ತೋರ್ಸು.
ಅಷ್ಟಕ್ಕೂ ಖರ್ಚು, ನಿಜ ಖರ್ಚೈತಿ 750.
ಯಪ್ಪ, ಅಲ್ಲಿ 750 ರೂಪಾಯಿ ಸಾಮಾನ್ಯ ನೀವು ತಾಯಿ ಅಲ್ಲೋಡಮ್ಮ.
ಇವ
ಅಮ್ಮ, 750 ಇನ್ನು 30. ಏಯ್, ನಾಟಕ ಆಡ್ತಾ ಇದ್ದಿ ತೆಗಿಯೇ.
ನೋಡ್ಕೊ, ಒಂದು ಪೈಸನೂ ಇಲ್ಲ ನನ್ನ.
ಏಯ್, ಹೆಂಗೈತೆ 750 ಇಷ್ಟು ಐಟಮ್ಗೆನೆ?
ದುಡ್ಡು 100 ರೂಪಾಯ? 100 ರೂಪಾಯಿ ಕೊಟ್ಟಿವಲ್ಲ, ತಗೊಂಡಿರ್ಕೊಳ್ಳಿ.
ಯಪ್ಪ, ನನಗೆ ನಂಬಕ್ಕೆ ಆಗ್ತಾ ಇಲ್ಲ. ನಮ್ಗೆಲ್ಲ ಎಲ್ಲ ಕಾಸು ಹೊಡೆದವಳು ಹಾಕ ಇಲ್ಲ ಸೈಲೆಂಟಾಗಿ.
ಹ್ಞೂ, ಬಂದ್ಬಿಡು.
ಏಯ್ ಕಳ್ಳಿ, ತೆಗೆ.
ಲೆಕ್ಕ ಹಾಕೊಳಪ್ಪ.
ಹಾ, ನಿನ್ ಬುದ್ಧಿ ಒಂಚೂರು ಕಲ್ಸಿಲ್ಲ ಉಗಿ ಅವಳಿಗೆ.
ಕಾಸು ಹಂಗೆ ಬರ್ತದೆ. ನೀನು ಉಗ್ಯಪ್ಪ, ಈಗ ಗೊತ್ತಾಗ್ತದಪ್ಪ ಹೆಂಗ್ ಮಾಡೋದು ಅನ್ನೋದ.
ಒಂಚೂರು ಕಲ್ಸಿಲ್ಲ ಅವಳು. ಎಲ್ಲಿ ಕೊಡತ್ತಿ ನಿಂತ್ಕೊಂಡು ಹೇಳು.
ಕುಯ್ದು ಕುಯ್ದು ಅಷ್ಟು ಎಸೆಯೋದು ಅಡ್ಡ ದುಡ್ಡಿಗೆ. ಒತ್ತಾರಿಕ್ ಮಾಡಿದಾಲೆ ಒತ್ತಾರಿಕ್ ಮುಸ್ರಿಗೆ. ಈಗ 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 ಗೊತ್ತಾಗ್ತದೆ.
ಅಯ್ಯೋ, ಹೇಗೆ ಗೊತ್ತಾಗ್ತದೆ?
ಬರಪ್ಪ, ಹೋಗಲ್ಲ ಮಾಡು ಬರಪ್ಪ. ಅಪ್ಪ ಐತಾರೆ, ಓಡ್ಬಾ ಅಪ್ಪ, ಓಡ್ಬಾ.
ನಾನು ಬರ್ಬೇಕಾ?
ಏನು ಬೇಡ.
ಗೈಸ್, ಹೆಂಗಿದೆ ಅಂತ ಕಮೆಂಟ್ ಮಾಡ್ರಿ. ಒಂದು ನೋಡಿಲಿ, ಒಂದು ಚೂರು ಚೌಕಾಸಿ ಮಾಡಕ್ ಬರ್ಲಿಲ್ಲ. ಅಲ್ಲಿ ನೋಡಿ, ತಿರ್ಕೊಂಡು ನೋಡಿ ಒಂದ್ಸಲಿ, ಶಬಾಷ್ ಹೇಳ್ತೀನಿ. ಇವಾಗಿಲ್ಲ ಚೌಕಾಸಿ ಮಾಡು ಅಂತಂದ್ರೆ 1 ರೂಪಾಯಿ ಚೌಕಾಸಿ ಮಾಡ್ಲಿಲ್ಲ. ಇರ್ಲಿ, ಪರವಾಗಿಲ್ಲ. ಮನೆಗೆ ಇನ್ನು ಯಾವ ಪಡೆ ಚೌಕಾಸಿ ಮಾಡ್ತೀವಿ? ತರಕಾರಿ ಮಾರತ್ತ 10 ರೂಪಾಯಿ 20 ರೂಪಾಯಿ ಇದೆಲ್ಲ ಮಾಡೋಕ್ಕಲ್ಲ. ಏನೋ ದೊಡ್ಡ ದೊಡ್ಡ ಐಟಮ್ ಆದ್ರೆ ಮಾಡ್ಬೋದು. ವಿಡಿಯೋ ಹೆಂಗಿತ್ತು ಅಂತ ಕಮೆಂಟ್ ಮಾಡ್ರಿ. ನಾಳೆ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಟಾಟಾ, ಬೈ ಬೈ. ಜೋಳ ಮಳೆ ಬರಂಗಾಗದೆ, ಜೋಳನೆಲ್ಲ ಗುಡ್ಡೆ ಮಾಡ್ಕೋಬೇಕು. ಅದೇ ಇದನ್ನು ಹಾಕ್ತೀನಿ ಬರೀ. ಇಲ್ಲ ನಿಂದು ಆಯ್ತಾ?
ನಾನೇ ಅಟ್ಕೊಂಡು ಹೋಗ್ತೀನಿ ದನನ, ನೀನೇ ಮಾಡ್ಕೊಳಪ್ಪ.
ಬಗ್ಗೆ ಇದೆ, ಬಗ್ಗೆ ಇದೆ ಸೊಂಟ ನಿಂದು.
ಹ್ಞೂ, ಅದೇನ
ಗೈಸ್ ನೋಡ್ರಿ, ಟೈಮ್ ಕರೆಕ್ಟಾಗಿ 8:30. ಮಳೆ ಬರಂಗೆ ಆಗದೆ ಅನ್ಬಿಟ್ಟು ನಮ್ಮ ನಮ್ಮ ಮನೆ ಮಕ್ಕಳ ನಿದ್ದೆಗೆಡಿಸಿರುವ ಈ ಮಹಾತ್ಮ ಪುಣ್ಯಾತ್ಮ ಜೋಳ ಹಾಕ್ಬಿಟ್ಟು ಎಲ್ಲಾರು ನಿಮ್ಮದಿ ಹಾಳು ಮಾಡಿ ಕರೆಕ್ಟಾಗಿ 9 ಗಂಟೆ ರಾತ್ರಿ ಮಳೆ ಬರ್ತದೆ ಅಂದ್ಬಿಟ್ಟು ಎಲ್ಲ ಗುಡ್ಡೆ ಹಾಕ್ಬಿಟ್ಟು ಗುಡ್ಡಿಗೆ ಹಾಕಕ್ಕೆ ಬಂದದೆ ಇದು ಮಾಡೋಕ್ಕೆ.
8:30 ಆಗೋಯ್ತಾ ಅಲ್ಲಿ. ಹ್ಞೂ, ನೀನು ಪಾಪ ಚಾರ್ಪಲ್ ಹೇಳಿ ಬರ್ರಿ, ಅಲ್ಲಿ ಮಾತಾಡೋಣ. ನೀವು ಟಾರ್ಪಲ್ ಹೇಳಿ ಬರ್ರಿ.
ಗೈಸ್, ಮಳೆ ಬಂದೇ ಬಿಡ್ತು. ಎಳಿ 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 ಇದೇಳಿ ಇದೇಳಿ ಫಸ್ಟು ಆ ಸಮೂಹ ಮಾಡೋಕ್ಕಿಂತ ಮುಂಚೆ ಹೇಳ್ಬಿಡ್ತೆ ನೀನು. ಥೋ ಥೋ, ಅಯ್ಯೋ ಅಯ್ಯೋ ಭಗವಂತ, ಇನ್ನು ಈ ಕಡೆ ನೀನೇನಪ್ಪ ನೋಡ್ಬೇಕು ಭಗವಂತ. ಬಿಡಮ್ಮ ಬಿಡಮ್ಮ ಬಿಡಮ್ಮ. ಮುಗೀತಾ ಕತೆ? ಜೋಳದ ಕತೆ ಎಲ್ಲ ನೀರ್ಪಾಲ ಹಾಕು. ಇನ್ನೊಂದ್ಸಲ ಜೋಳ ಹಾಕಿ ನಿನ್ಗೆ ಆಗ್ಬೇಕು ಬಗ್ಗೆ ಇನ್ನೇನು ಮಾಡೋಕ್ಕಲ್ಲ ಅಷ್ಟೇ. ಕೈ ಸಿಕ್ತಷ್ಟೇ, ಪಾಲಿ ಬಂದಷ್ಟೇ ಪಂಚಾಮೃತ. ಅರ್ಧಕ್ಕರ್ಧ ಕೆಳಗಡೆ ಇರೋದೆಲ್ಲ ಪಾತಾಳಕ್ಕೆ ಹೋಯ್ತು. ನೆಂದಿ ಕೆಳಗಡೆ ಒಂದು ಲೇಯರ್ ಕತೆ, ಜೋಳದ ಕತೆ ಮುಗೀತು. ಎಲ್ಲ ನೀರು ನುಗ್ಗದೆ. ಬೊದ ಹಾಕ್ಬೇಕು ಅನ್ನೋ ಟೈಮಿಗೆ ಕರೆಕ್ಟಾಗಿ ಬಂದು ಜೋರಾಗಿ ಜಡ್ದ್ಬಿಡ್ತು ಮಳೆ. ಹೋಗ್ಬಿಡೈತಾ? ಹೋಗೈತೆ. ಥೋ, ನೋಡ್ರಿ, ಈ ವರ್ಷ ಜೋಳ ಕತೆ ಮುಗೀತು. ಅರ್ಧಕ್ಕರ್ಧ ಕಾಲು ಭಾಗ, 10% 20% ಎಷ್ಟು ಹೋಗೋದ ಗೊತ್ತಿಲ್ಲ ಒಳಗಡೆಗೆ. ಜೋಳದ ಕತೆ ನಮ್ಮ ವ್ಯಥೆ. ಇಲ್ಲಿಗೆ ಇವತ್ತಿನ ವಿಡಿಯೋ ಮುಗ್ಸೋಣ ಅಷ್ಟೇ. ಏನು ಮಾಡೋಕ್ಕಾಗಲ್ಲ, ಇದೆಲ್ಲ ಅನುಭವಿಸ್ಲೇಬೇಕು. ಬೆಳೆ ಬೆಳೆ ಅಂದಮೇಲೆ ಒಂದೇ ಸಮಯ ಇರಲ್ಲ, ಹಿಂದೆ ಮುಂದೆ ಯಾವ ಥರ ಇರ್ತದೆ. ನಾವು ಅಪ್ಪಂಗೆ ಇವಾಗ ಬುದ್ಧಿ ಬಂದಿರ್ತದೆ, ಇನ್ಮೇಲಾದ್ರೂ ಜೋಳ ಹಾಕ್ಬಾರ್ದು ಅಂತ. ನಾಳೆ ವಿಡಿಯೋದಾಗ ಸಿಗೋಣ. ಗೊತ್ತಿಲ್ಲ ಬೆಳಗ್ಗೆ ಏನಾಗಿರ್ತದೋ. ಟಾರ್ಪಲ್ ಓಪನ್ ಮಾಡಿ ನೋಡೋದಕ್ಕ ಏನಾಗೋದು ಎತ್ಕತೆ ಅಂತ ಗೊತ್ತಿಲ್ಲ. ಟೈಮ್ ಅಲ್ಲಿ 9 ಗಂಟೆ 9:30 ಆಯಿತು. ಊಟ ಮಾಡಿ ಮನೆ ಕೆಮ್ಮಬೇಕು. ಇವತ್ತಿನ ವಿಡಿಯೋ ಎಲ್ಲಿಗೆ ಎಂಡ್ ಮಾಡೋಣ ಅಷ್ಟೇ. ಏನು ಮಾಡೋಕ್ಕಾಗಲ್ಲ, ಇಂಟ್ರೆಸ್ಟ್ ಎಲ್ಲ ಹೊರಟಾಯ್ತು, ಮೂಡೇ ಹೊರಟಾಯ್ತು ವಿಡಿಯೋ ಮಾಡೋದು. ನಾಳೆ ಸಿಗೋಣ, ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.